ಇದ್ರ ಮಧ್ಯೆ ನಾನು ಈ ಪೊಲೀಸ್ ಭದ್ರತೆ ತುಂಬ ಚೆನ್ನಾಗಿ ಮಾಡಿದ್ರು ಇವತ್ತು. ಪೊಲೀಸ್ ಭದ್ರತೆ ಬ ಚೆನ್ನಾಗಿ ಮಾಡಿರ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಕುಮಾರಸ್ವಾಮಿ ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ. ಈ ಪೊಲೀಸ್ ಇಲಾಖೆ ಬಗ್ಗೆ ಒಂದು ಮಾತು ಹೇಳಬೇಕಾಗಿದೆ ನಾನು. ಈ ಪೊಲೀಸ್ನವ್ರು ಏನಾಗಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವರಿಗೆ ಮೊದಲು ತರಬೇತಿ ಕೊಡಬೇಕು, ಇವರಿಗೆ ಮೊದಲು ಟ್ರೈನಿಂಗ್ ಕೊಡಬೇಕು. ಇದು ನಾನು ನೇರವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತರ್ತೀನಿ, ನಿಮಗೆ ಆ ಲಿಂಕು ಕಳಿಸ್ಕೊಡ್ತೀನಿ ಸಪ್ರೇಟಾಗಿ. ಚುನಾವಣೆ ಸಂದರ್ಭದಲ್ಲಿ ಕರೆಕ್ಟಾಗಿ ಇರೋ ನಿಯಮ ಏನಂದರೆ ಪತ್ರಕರ್ತರನ್ನು ಬಿಡೋದಕ್ಕೆ ಪಾಸ್ ನೋಡಿ ಬಿಡಬೇಕು ಅಂತಿದೆ. ಹಿಂದೆಲ್ಲ ಹಂಗಂಗೆ ಬಿಟ್ಬಿಡ್ತಿದ್ರು, ಈಗ ನೀವೆಲ್ಲ ಸೀರಿಯಸ್ ಮಾಡಿದ್ದೀರಿ, ಓಕೆಪ್ಪ ಫೈನ್, ಪಾಸ್ ನೋಡಿ ಬಿಡಬೇಕು. ನಾನು ಪಾಸು ನೋಡಿ ಬಂದಿದ್ದೆ, ಪಾಸ್ ನೋಡಿಬಿಡ್ರಿ, ತೊಂದರೆ ಇಲ್ಲ. ನಾನು ಚುನಾವಣೆ ಸಂದರ್ಭಕ್ಕೆ ಬಂದೆ, ಓಕೆ ಬಂದೆ, ಪಾಸ್ ತೋರಿಸ್ಬೇಕು ಅಂತಂತ ಹೇಳ್ತಾರೆ, ರೂಲ್ಸ್ ಇರುತ್ತಲ್ಲ. ಬಂದಾಗ ಪೊಲೀಸ್ನವರು ಒಳಗಡೆ ಬಿಡ್ತಾಯಿದ್ರು. ನನ್ನ ಜೊತೆ ಮುಂದೆ ಹೋದ ನಾಲ್ಕೈದು ಜನ ನಮ್ಮ ಸೀನಿಯರ್ ನನ್ನ ಸ್ನೇಹಿತರು ಅವರು ಹೋದರು, ಬಿಟ್ಟರು ಅವ್ರನ್ನ. ನಾನು ಹಿಂದೆ ಹೋಗಿ ಪಾಸ್ ತೋರಿಸ್ದೆ, ನಾನು ಪಾಸ್ ತೋರಿಸ್ದೆ, ಇದು ಪತ್ರಕರ್ತರು ಅಂತ. ಅಲ್ಲೊಬ್ಬಿದ್ದ ಪೊಲೀಸು ಮುಖ ನೋಡ್ದ, ನಿಮ್ಮನ್ನು ನೋಡೇ ಇಲ್ಲ ಅಂದ. ಇಲ್ಲಪ್ಪ, ನಾನು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ನಾನು ಪತ್ರಕರ್ತ ಅಂದೆ. ಅವ್ನು ಬಿಡುವ ಯಾವ ಸ್ಥಿತಿಯೂ ನನಗೆ ಕಾಣಲಿಲ್ಲ. ಸ್ವಲ್ಪ ನನ್ನ ಜರ್ನಲಿಸಮ್ ಭಾಷೆಯಲ್ಲಿ ಮಾತನಾಡಿದೆ. ಪರಿಸ್ಥಿತಿ ಗಂಭೀರ ಆಯಿತು, ಎಲ್ಲ ಪೊಲೀಸ್ನವ್ರು ಸೇರಿಸ್ಕೊಂಡ್ರು, ಮಾತಿನ ಚಕಮಕಿ ನಡೀತು, ಜೋರಾಗಿ ಗಲಾಟೆನ ಆಯಿತು. ನಮ್ಮ ಹತ್ರ ವೀಡಿಯೋ ಇಲ್ಲ, ನಾವು ಮಾಡ್ಕೊಂಡಿಲ್ಲ. ನನ್ನ ಪ್ರಶ್ನೆ ಇಷ್ಟೇ, ಒಂದು I D card ನೋಡಿದ ಮೇಲೆ ಪತ್ರಕರ್ತನ ಯಾವುದೇ ಚುನಾವಣೆ ಆಗಲಿ ಒಳಗೆ ಎಂಟ್ರಿ ಬಿಡೋಕೆ ಹೋಗ ಆಗದೇ ಇದ್ಮೇಲೆ ಯಾವ ಕಡಚಾರಕ್ಕೆ ಪೊಲೀಸ್ನ ನೇಮಕ ಮಾಡಿದ್ದೀರಿ? ಆ ಯಪ್ಪ ಹೇಳ್ತಾನೆ ನಾನು ಹೊಸಬ ಅಂತ. ಹೊಸಬನ ಯಾಕೆ ಹಾಕಿದ್ದೀರಿ ನೀವು ಹಂಗಾದ್ರೆ? ಯಾಕೆ ಹಾಕಿದ್ದೀರಿ ಹೊಸಬರನ್ನ? ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ನಾಲ್ಕು ಪಿ ಎಸ್ ಐಗಳು ಬರ್ತಾರೆ ಇಲ್ಲಿ, ಆಯಿತಾ? ಎಗ್ರಿ ಎಗ್ರಿ ಬೀಳ್ತಾರೆ ಮಾಧ್ಯಮದವ್ರ ಮೇಲೆ. ನಿಮ್ಗೆ ಹೇಳ್ತೀನಿ ಕೇಳಿ, ಮಾಧ್ಯಮಗಳು ತಪ್ಪು ಮಾಡಿದ್ರೆ ಖಂಡಿಸಿ, ಆಯಿತಾ? ಅಥವಾ ಪಾಸ್ ಇಲ್ದೆಯೋ ರೌಡಿಗಳ ಹತ್ರ ನುಗ್ತಾರಲ್ಲ ಯೂಟ್ಯೂಬ್ನವ್ರು, ಯಾವ ಕೆಲವು ಕೆಲಸಕ್ಕೆ ಬರ್ದವ್ರು ಪತ್ರಕರ್ತರಲ್ಲ, ಅವ್ರ ಹತ್ರ ಹೋದ್ರೆ ನಿಲ್ಲಿಸಿ. ಇಪ್ಪತ್ತೇಳು ವರ್ಷ ಆಗಿದ್ರೆ ನಾನು ಮೀಡಿಯಾಗೆ ಬಂದು ನಾನು ವಿಸಿಟ್ ಇಟ್ಕೊಂಡು ಇಟ್ಕೊಂಡು ನಿಮ್ಗೆ ತೋರಿಸ್ಬೇಕಾಗಿಲ್ಲ, ಆಯಿತಾ? ತೋರಿಸಿದ್ದೀನಿ, ಗೌರವದಿಂದ ಬಿಡೋದು ಕಲ್ಕೊಳ್ಳಿ. ನಾನೇ ಅಲ್ಲ ಇದು, ನಾನು ಬರೀ ಈ ಚುನಾವಣೆಗೆ ಹೇಳ್ತಾ ಇಲ್ಲ. ನಿಮ್ಗೆ ಹೆಂಗೆ ಸ್ಟಾರ್ ಕೊಟ್ಟಿದ್ದಾರೋ ನಮಗೂ ಕಾರ್ಡ್ ಇದೆ ಪತ್ರಕರ್ತರಿಗೆ. ನಿನಗೆ ಹೆಂಗೆ ಇಲಾಖೆ ಇದು, ನನಗೂ ಇಲಾಖೆ ಇದೆ. ನೀನು ಹೆಂಗೆ ತರಬೇತಿ ತಗೊಂಬಂದಿರ್ತೀವಿ, ನಾನು ತರಬೇತಿ ತಗೊಂಬಂದಿರ್ತೀನಿ. ನೀನೇನು ಇಲ್ಲಿ ಬ್ರಹ್ಮ ಅಲ್ಲ, ನಾನು ಬ್ರಹ್ಮ ಅಲ್ಲ. ಬೇರೆ ಯಾರ್ತವ್ರು ಆಡ್ಕೊಳ್ಳಿ, ನಿಮ್ಮ ನಿಮ್ಮ ಹತ್ರ ಸಲಿಗೆಂದು ಇರ್ತಾರಲ್ಲ ಬಂದು, ಯಾವ ಕಾಂಚಿ ಮಿಂಚಿ ಪತ್ರಕರ್ತರೋ ಯಾವಂಥವ್ರು ಆಡ್ಕೊಳ್ಳಿ ನೀವು. ಯಾವನೊಬ್ಬ ಸೀನಿಯರ್ ಜರ್ನಲಿಸ್ಟ್ ಬಂದಾಗ ಅವರು ಒಳ್ಳೆತನದಿಂದ ಕೇಳಿದಾಗ ಬಿಡ ಸಂಸ್ಕೃತಿ ನಿಮಗಿಲ್ಲ ಅಂದರೆ ಅಲ್ಲಾಗೋ ಇದಕ್ಕೆ ನಾವು ಹೊಣೆಗಾರನಲ್ಲ, ಅರ್ಥ ಮಾಡ್ಕೊಳ್ಳಿ. ತಕ್ಕ ಪಾಠ ಕಲಿಸ್ಬೇಕಾಗತ್ತೆ ನಿಮಗೆ. ಏನು ಅಂದ್ಕೊಂಡಿದ್ದೀರಿ ನೀವು? ಏನಾರು ಅಂದ್ಕೊಂಡಿದ್ದೀರಿ ನೀವು? ಅವಮಾನ ಮಾಡ್ತೀರಿ ನೀವು. ನಿಮಗೆ ಬೇಕು ಬೇಕಾದ ಗುಂಡಗಳನ್ನ ಒಳಗೆ ಬಿಡ್ತೀರಿ, ಗುಂಡ ರಾಜಕಾರಣಿ ಒಳಗೆ ಬಿಡ್ತೀರಿ. ಅವ್ರು ಎಂದೂ ಕಾಸು ಕುಡಿಯ ಟೀ ಕುಡಿಯೋಕ್ಕೆ, ಎಂದೂ ತಿನ್ನೋಕ್ಕೆ ನೀವು ಅವ್ರ ಜೊತೆ ಸರಿಗಿಂದಿರ್ತೀರಿ. ಒಬ್ಬರು ಜರ್ನಲಿಸ್ಟ್ ಬರೀ ಬಿಡೋಕ್ಕಾಗೋದಿಲ್ವಾ? ಮಾನ್ಯ ಎಸ್ ಪಿ ಅವರ, ನೀವು ಇವತ್ತು ಹೇಳ್ತಿದ್ದೀರಿ, ಹೊಸ್ದಾಗಿ ಬಂದಿದ್ದೀರಿ, ಕರೆಕ್ಷನ್ ಮಾಡ್ಕೊಳ್ಳಿ, I don't care. ನಿಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ತರಬೇತಿ ಕೊಡಬೇಕು ಕೊಡಬೇಕು. ತಪ್ಪು ಮಾಡಿದ್ರೆ ಒಳಗೆ ಒಳಗೆ ಹಾಕ್ರಿ. ಯಾವ ಪೊಲೀಸ್ ಯಾವ ಪತ್ರಕರ್ತ ನನಗೇನು ಗೌರವದಿಂದ ಸೀನಿಯರ್ ಪತ್ರಕರ್ತರು ಯಾರು ಪತ್ರಕರ್ತರು ಕಾ ಇಟ್ಕೊಳ್ಳಿ, ಕಾರ್ಡ್ ಕೊಟ್ಟಿದೆ ನಮ್ಮ ಸರ್ಕಾರ.
ಪುಕ್ಸಟ್ಟೆ ನಡೆಯಲ್ಲ ನಾನು. ಮೊದಲು ಇದನ್ನು ತಿಳ್ಕೊಳ್ಳಿ ಎಸ್ ಪಿ ಸಾಹೇಬ್ರೆ, ಗಮನದಲ್ಲಿ ಕೊಡ್ತಾ ಇದ್ದೀವಿ, ಜಿಲ್ಲಾಧಿಕಾರಿಗಳ ಗಮನ ತರ್ತೀನಿ ಇದನ್ನ. ಮುಂದೆ ತಪ್ಪು ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಪತ್ರಕರ್ತರ ಸಂಘ ಇದೆ, ಕಂಪ್ಲೇಂಟ್ ಮಾಡಿ. ನಾವೇನೋ ತಪ್ಪು ಮಾಡಿದ್ರೆ ಸರಿ ಮಾಡಿ. ಆದರೆ ಈ ಥರ ಹೇಳಿದ್ನಲ್ಲ, ನಾವು ಯಾರೋ ಒಬ್ಬರಂತ ಇಟ್ಬಿಟ್ಟು ಅವಮಾನ ಮಾಡೋ ಪ್ರಯತ್ನ ಮಾಡಬೇಡಿ. ನಾವು ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ, ನೆನ್ಪಿಟ್ಕೊಳ್ಳಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.